ಓಂ ಬ್ರಹ್ಮ ಬ್ರಹ್ಮಸ್ಪತೇ ನಮಃ. ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಈ ಮಚ್ಚೆ ಶಾಸ್ತ್ರದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ರಾಶಿಯ ಗುಣಲಕ್ಷಣ, ಲಗ್ನದ ಗುಣಲಕ್ಷಣ, ಹಾಗೆ ನ್ಯೂಮರಾಲಜಿ ಗುಣಲಕ್ಷಣ ಆ ವಿಡಿಯೋಸ್ ಯಾರ್ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನಲ್ಲಿ ಅವೇ ಎಲ್ಲ ವೀಡಿಯೋಸ್ ಲಿಂಕ್ ಇರುತ್ತೆ, ನೋಡೋರು ನೋಡ್ಕೋಬೋದು. ಹಾಗೆ ನಮಗೆ ಶಾಸ್ತ್ರಗಳಲ್ಲಿ ಹಲವಾರು ವಿಧಗಳಿದೆ. ಹಸ್ತ ಸಾಮುದ್ರಿಕ ಶಾಸ್ತ್ರ ಇದೆ, ಮಚ್ಚೆ ಶಾಸ್ತ್ರ ಇದೆ, ಹಾಗೆ ಕನಸಿನ ಶಾಸ್ತ್ರ ಇದೆ, ಹಾಗೆ ಲಕ್ಷಣಶಾಸ್ತ್ರ ಅಂತ ಬರುತ್ತೆ. ಈ ಲಕ್ಷಣಶಾಸ್ತ್ರ ಎಷ್ಟು ಜನಕ್ಕೆ ಗೊತ್ತೇ ಇಲ್ಲ. ಲಕ್ಷಣಶಾಸ್ತ್ರ ಅಂದರೆ ಬಾಡಿ ಟೈಪ್, ಬಾಡಿ ಪಾರ್ಟ್ಸ್, ಹಣೆ ಹೆಂಗಿರಬೇಕು, ಕಣ್ಣು ಹೆಂಗಿರಬೇಕು ಒಬ್ಬ ವ್ಯಕ್ತಿಗೆ, ಸೊ ತೋಳು ಹೆಂಗಿರಬೇಕು, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ, ಎದೆ ಹೆಂಗಿರಬೇಕು, ತೊಡೆ ಹೆಂಗಿರಬೇಕು, ಕಾಲು ಹೆಂಗಿರಬೇಕು, ಪ್ರತಿಯೊಂದು ಕೂಡ ಈ ಲಕ್ಷಣಶಾಸ್ತ್ರದಲ್ಲಿ ಬರುತ್ತೆ. ಅದು ಜಗತ್ತಿಗೆ ಸ್ವಲ್ಪ ಪರಿಚಯ ಕಡಿಮೆ, ಯಾಕೆಂದರೆ ಹಿಂದಿನ ಜನ್ಮದ ಒಂದು ಕರ್ಮಗಳ ಮೇಲೆ ಈ ಶಾಸ್ತ್ರಗಳು ಬರ್ತಕ್ಕಂಥದ್ದು. ಅದರಲ್ಲಿ ಮಚ್ಚೆ ಶಾಸ್ತ್ರ ಅಂತಕ್ಕಂಥದ್ದು ಒಂದು ಪಾರ್ಟ್ ಆಗಿರ್ತಕ್ಕಂಥದ್ದು. ಹಸ್ತದಲ್ಲಿ ನಮಗೆ ಬೇಸಿಕ್ ಪಾಯಿಂಟ್ಸ್ ಗೊತ್ತಿರಬೇಕು. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಮ್ಮ ವಿಡಿಯೋ ಇದೇ ರೀತಿ ನಿಮಗೆ ಬೇಗ ಬೇಗ ಸಿಗುತ್ತೆ, ಹೊಸ ಹೊಸ ನಾಲೆಡ್ಜ್ ವಿಡಿಯೋ ನಿಮಗೆ ಸಿಗ್ತಕ್ಕಂಥದ್ದು. ಈಗ ವೀಕ್ಷಕರೇ, ಹಸ್ತದ ಒಂದು ಇಮೇಜ್ ನೋಡ್ತಾ ಇದ್ದೀರಾ, ಹಸ್ತರೇಖೆಗಳು ಅಂತ ಕರಿತೀವಿ. ಸೊ ಇಲ್ಲಿ ನಾವು ಮಚ್ಚೆ ಶಾಸ್ತ್ರವನ್ನು ನೋಡ್ತಕ್ಕಂಥದ್ದು ಇಂಪಾರ್ಟೆಂಟ್. ಸೊ ಇಲ್ಲಿ ಬೇಸಿಕ್ ಪಾಯಿಂಟ್ಸ್ ಅಂತ ಕರಿತೀವಿ, ರೇಖೆಗಳು, ಬೇಸಿಕ್ ರೇಖೆಗಳು ಎಲ್ಲರಿಗೂ ಗೊತ್ತಿರಬೇಕು. ಆ ಚಿತ್ರವನ್ನು ನೋಡಿ, ಆ ಚಿತ್ರದಲ್ಲೇ ಬರೆದಿದೆ ನಿಮಗೆ ಹಸ್ತದಲ್ಲಿ. ಹಾರ್ಟ್ ಲೈನ್ ಅಂತ ಕರಿತೀವಿ, ಅಂದರೆ ಹೃದಯದ ರೇಖೆ ಮೇಲ್ಗಡೆ ಬರ್ತಕ್ಕಂಥದ್ದು. ಈ ಲೈನನ್ನು ನಾವು ಹೃದಯ ರೇಖೆ ಅಂತ ಕರಿತೀವಿ, ಹಾರ್ಟ್ ಲೈನಲ್ಲಿ ಬರೆದಿದೆ ನೋಡ್ಕೊಳ್ಳಿ. ಹಾಗೆ ಇನ್ನೊಂದು ಹೆಡ್ ಲೈನ್ ಅಂತ ಕರಿತೀವಿ, ತಲೆಯ ರೇಖೆ, ತಲೆಯ ರೇಖೆ. ಇನ್ನೊಂದು ಲೈಫ್ ಲೈನ್ ಅಂತ ಕರಿತೀವಿ, ಶುಕ್ರನ ಒಂದು ಪಕ್ಕದಲ್ಲಿ ಹೋಗ್ತಕ್ಕಂಥದ್ದು ಲೈಫ್ ಲೈನ್, ಜೀವನ ರೇಖೆ ಅಂತ ಕರಿತೀವಿ. ಈ ಮೂರು ಲೈನ್ಗಳು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ. ಈ ಬೇಸಿಕ್ ಪಾಯಿಂಟ್ಸ್ ಗೊತ್ತಿರಬೇಕು, ಉಳಿದಿದ್ದೆಲ್ಲ ಅರ್ಥ ಆಗುತ್ತೆ. ಸೊ ಇಲ್ಲಿ ಮೂರು ಪಾಯಿಂಟ್ಸ್ ಬಗ್ಗೆ, ಮೂರು ಮಚ್ಚೆಗಳ ಬಗ್ಗೆ ನಾವು ಇಂಪಾರ್ಟೆಂಟಾಗಿ ಮಾತಾಡೋಣ. ಸೊ ಅಲ್ಲಿ ನಿಮಗೆ ಪಿಂಕ್ ಕಲರು ಒಂದು ಕೊಟ್ಟಿದ್ದೀವಿ ನೋಡಿ, ಪಿಂಕ್ ಕಲರ್ ಮಚ್ಚೆಯನ್ನು ಪಿಂಕ್ ಕಲರಲ್ಲಿ ಗುರುತು ಮಾಡಿದ್ದೀವಿ ಹಸ್ತದಲ್ಲಿ. ಸ್ವಲ್ಪ ನೋಡ್ಕೊಳ್ಳಿ ನೀವು ಪಕ್ಕದಲ್ಲಿ ಇಮೇಜಲ್ಲಿ.
ಸೊ ಯಾರಿಗೆ ಜೀವನದಲ್ಲಿ ವೆಲ್ತ್ ಚೆನ್ನಾಗಿರುತ್ತೆ, ದುಡ್ಡು ಅಥವಾ ಒಂದು ಗುಡ್ ಲೈಫ್ ಅಂತ ಹೇಳ್ತೀವಿ. ಗುಡ್ ಲೈಫ್ ಅಂದರೆ ದುಡ್ಡಿದ್ರೇ ಸ್ವಲ್ಪ ಗುಡ್ ಲೈಫ್ ಆಗ್ತಕ್ಕಂಥದ್ದು. ಎರಡು ಮಿಕ್ಸ್ ಅಂತ ತಿಳ್ಕೊಳ್ಳಿ. ಫ್ಯಾಮಿಲಿ ಖುಷಿಯಾಗಿರ್ಬೋದು, ವೆಲ್ತಿ ಆಗಿರ್ಬೋದು, ಎಲ್ಲವೂ ಕಂಡುಹಿಡಿತಕ್ಕಂಥದ್ದು ಮಚ್ಚೆಯಲ್ಲಿ. ಅಲ್ಲಿ ಮಧ್ಯದಲ್ಲಿ it means heart line ಅಂತ ಮೇಲ್ಗಡೆ ಇದೆ, ಹೆಡ್ಲೈನ್ ಅಂತ ಕೆಳಗಡೆ ಇದೆ. ಆ ಹೆಡ್ಲೈನು ಮತ್ತು ಲೈಫ್ ಲೈನ್ ಸೆಂಟ್ರಲ್ಲಿ, ಅಂದರೆ ಶನಿಯ ಬೆರಳನ್ನ ನೋಡ್ಕೊಳ್ಳಿ. ನಿಮ್ಮ ಮಧ್ಯದ ಬೆರಳು, ಮಿಡ್ಡಲ್ ಫಿಂಗರ್ ಅಂತ ಏನಿದೆ, ಇದು ಶನಿಯ ಬೆರಳು ಅಂತ ಕರಿತೀವಿ, ಎಲ್ಲರಿಗೂ ಗೊತ್ತಿದೆ. ಈ ಶನಿಯ ಬೆರಳಲ್ಲಿ ತೋರಿಸ್ತೀನಿ ನೋಡಿ, ಶನಿಯ ಬೆರಳು ಸ್ಟ್ರೈಟಾಗಿ ಬರಬೇಕು, ಸ್ಟ್ರೈಟ್ ಲೈನ್. ನಿಮ್ಮ ಬೆರಳಿಂದ ಸ್ಟ್ರೈಟಾಗಿ ಎಳ್ಕೊಬನ್ನಿ ನಿಮ್ಮ ಒಂದು ಗೆರೆಯನ್ನು. ಸ್ಟ್ರೈಟಾಗಿ ಎಳ್ಕೊಂಬಂದಾಗ ನಿಮಗಲ್ಲಿ ಹೆಡ್ಲೈನ್ ಅಂತ ಸಿಗುತ್ತೆ. ಫಸ್ಟು ಅದನ್ನು ಬಿಡಬೇಕು. ಆ ಸೆಂಟ್ರಲ್ ಒಂದು ಪಿಂಕ್ ಕಲರ್ನ ಗುರುತು ಮಾಡಿದ್ದೀವಿ. ಅಲ್ಲಿ ಯಾರಿಗೆ ಕಪ್ಪು ಮಚ್ಚೆ ಬರ್ತಕ್ಕಂಥದ್ದು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಕ್ಕಂಥ ಒಂದು ಯೋಗ, ಗುಡ್ ಲೈಫ್ ಇರ್ತಕ್ಕಂಥ ಒಂದು ಯೋಗ, ಒಳ್ಳೆಯ ಯೋಗ ಅಂತ ಮಚ್ಚೆ ಶಾಸ್ತ್ರದಲ್ಲಿ, ಎಸ್ಪೆಷಲಿ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಮಚ್ಚೆ ಶಾಸ್ತ್ರವನ್ನು ಹೇಳಿದ್ದಾರೆ. ಶನಿಯ ರೇಖೆ ಕರೆಕ್ಟಾಗಿ ನೋಡ್ಕೋಬೇಕು, ಸ್ಟ್ರೈಟಾಗಿ ನೋಡ್ಕೋಬೇಕು. ಅದು ಹಾರ್ಟ್ ಲೈನ್ ಬಿಡಬೇಕು, ಹೆಡ್ಲೈನ್ನ ಸ್ವಲ್ಪ ಮೀಟ್ ಮಾಡಿ ಮುಂದಕ್ಕೆ ಹೋಗಬೇಕು. ಈ ಲೈಫ್ ಲೈನ್ ಅಂತ ಕರಿತೀವಿ, ಲೈಫ್ ಲೈನು ಮತ್ತು ಹೆಡ್ಲೈನು ಸೆಂಟ್ರಲ್ ಬರ್ತಕ್ಕಂಥ ಶನಿಯ ಒಂದು ಸ್ಟ್ರೈಟ್ ಲೈನಲ್ಲಿ ಆ ಒಂದು ಮಚ್ಚೆ ಇದ್ದರೆ ಹಣ ಸಿಕ್ಕಾಪಟ್ಟೆ ಬರ್ತಕ್ಕಂಥದ್ದು ಅಥವಾ ಹಣವಂತರು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಬರುತ್ತೆ, ಈ ರೇಖೆಗಳಲ್ಲೂ ಸಿಕ್ಕಾಪಟ್ಟೆ ಬರುತ್ತೆ ಹಣದ್ದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ. ಇದು ಮಚ್ಚೆ ಶಾಸ್ತ್ರ ಆಗಿರೋದ್ರಿಂದ ಮಚ್ಚೆಗಳ ಬಗ್ಗೆ ಮಾತ್ರ ನೋಡೋಣ. ನೆಕ್ಸ್ಟು ಹಾಗೆ ಈ ಮ್ಯಾರೇಜ್ ರಿಲೇಟೆಡ್ಡು ಸಿಕ್ಕಾಪಟ್ಟೆ ಜನಕ್ಕೆ ಮ್ಯಾರೇಜು ಡಿಲೇ ಆಗ್ತಾ ಇರುತ್ತೆ. ಡಿಲೇ ಹಸ್ತದಲ್ಲಿ ಮಚ್ಚೆ ಶಾಸ್ತ್ರದಲ್ಲಿ ಒಂದು ಇಂಡಿಕೇಷನ್ ಕೊಟ್ಟಿದ್ದಾರೆ, ಈ ಥರ ಇದ್ದರೆ ಒಂದು ಡಿಲೇ ಆಗುತ್ತೆ ಅಂತ. ಸೊ ಹಸ್ತದಲ್ಲಿ ನಿಮಗೆ ಹಾರ್ಟ್ ಲೈನ್ ಅಂತ ಮೇಲೆ ಇದೆ, ಹೃದಯ ರೇಖೆ ಅಂತ ಕರಿತೀವಿ. ಹಾರ್ಟ್ ಲೈನ್ ಮೇಲ್ಗಡೆ ಇರತಕ್ಕಂಥದ್ದು, ಮೇಲ್ಗಡೆ ಅಂದರೆ ಹೆಡ್ಲೈನಿಂದ ಮೇಲ್ಗಡೆ ಇರತಕ್ಕಂಥದ್ದು ಹಾರ್ಟ್ ಲೈನ್. ಅಲ್ಲಿ ಚುಕ್ಕಿ ಇದೆ ನೋಡಿ, ಪಿಂಕ್ ಕಲರ್ ಚುಕ್ಕಿ, ಸ್ಟ್ರೈಟ್ ಲೈನ್, ಗುರುವಿನ ಬೆರಳು ಅಂತ ಕರಿತೀವಿ, ತೋರು ಬೆರಳು, ಗುರುವಿನ ಒಂದು ಬೆರಳು. ಆ ಗುರುವಿನ ಬೆರಳಿನ ಕೆಳಗಡೆ ಎಡ್ಜಲ್ಲಿ ನಿಮಗೊಂದು ಪಿಂಕ್ ಕಲರಲ್ಲಿ ತೋರಿಸ್ತಿದ್ವಿ ನೋಡಿ, ಅದು ನಿಮ್ಮಲ್ಲಿ ಕಪ್ಪು ಮಚ್ಚೆ ಇದ್ದರೆ ನಿಧಾನ ಆಗ್ತಕ್ಕಂಥದ್ದು, ವಿವಾಹದಲ್ಲಿ ಅಡೆತಡೆ ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಕ್ಕಂಥದ್ದು ಆ ಲೈನಲ್ಲಿ. ಅದನ್ನು ನೀಟಾಗಿ ನೋಡ್ಕೊಳ್ಳಿ ಎಲ್ಲೆಲ್ಲಿದೆ ಅಂತ, ಎಲ್ಲೆಲ್ಲಿ ಅದಕ್ಕೆ ಮೆನ್ಷನ್ ಮಾಡಿದ್ದೀವಿ ಇಲ್ಲೇ ಇರಬೇಕು ಅಂತ. ಹಾರ್ಟ್ ಲೈನಿಂದ ನೇರವಾಗಿರಬೇಕು, ಗುರುವಿನ ಬೆರಳಿನ ಕೆಳಗಡೆ ಎಡ್ಜಲ್ಲಿರಬೇಕು. ಅಲ್ಲಿದ್ದರೆ ಸ್ವಲ್ಪ ಮ್ಯಾರೇಜ್ ಡಿಲೇಸ್ ಅಂತ ಹೇಳ್ತಾರೆ. ಬೇರೆ ಬೇರೆ ಬರುತ್ತೆ, ಇದು ಒಂದು ಪಾಯಿಂಟ್ ಅಷ್ಟೇ ನಾನು ಹೇಳ್ತಿರೋದು. ಈ ಥರ ಇದ್ದವ್ರಿಗೂ ಸಿಕ್ಕಾಪಟ್ಟೆ ಡಿಲೇ ಆಗ್ತಕ್ಕಂಥದ್ದು ಮ್ಯಾರೇಜು ಕಂಡು ಬರುತ್ತೆ. ನೆಕ್ಸ್ಟು ನಾವು ಸಿಕ್ಕಾಪಟ್ಟೆ ದುಡ್ಡು ಹಾಳು ಮಾಡ್ಕೋತೀವಿ ಅನ್ನೋದಕ್ಕೆ ಒಂದು ಮಚ್ಚೆ. ಸೊ ಎಲ್ಲರಿಗೂ ಅಲ್ಲಿ ತೋರಿಸಿದ್ದೀವಿ ಶುಕ್ರನ ಬೆರಳು ಯಾವುದು, ಇದು ಶುಕ್ರನ ಬೆರಳು.
ಸೊ ಅಲ್ಲಿ ಮೂರು ವಿಧ ಇದೆ, upper part, middle part, lower part. ಆ ಪಾರ್ಟಲ್ಲಿ ನಿಮ್ಗಲ್ಲಿ ಚುಕ್ಕಿ ತೋರಿಸಿದ್ವಿ. ಆ ಒಂದು ಮಿಡ್ಡಲ್ ಪಾರ್ಟಲ್ಲಿ ಎಡ್ಜಲ್ಲಿ ಕಪ್ಪು ಮಚ್ಚೆ ಯಾರಿಗಾದ್ರೂ ಇದ್ದರೆ, ಅಂದರೆ ಶುಕ್ರನ ಬೆರಳಲ್ಲಿ ಮೂರು ಲೈನ್ ಇರುತ್ತೆ, ಎಲ್ಲರಿಗೂ ಗೊತ್ತು, ಮೂರು ಒಂದು ಪಾದ ಕಾಣಿಸ್ತಕ್ಕಂಥದ್ದು ಹೆಬ್ಬೆರಳಲ್ಲಿ. ಆ ಮಧ್ಯದ ಪಾರ್ಟಲ್ಲಿ, ಮಿಡ್ಡಲ್ ಪಾರ್ಟಲ್ಲಿ ಕಪ್ಪು ಮಚ್ಚೆ ಬಂದರೆ ನಿಮ್ಮ ಹಣನ ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಕ್ಕಂಥದ್ದು, ಜೀವನದಲ್ಲಿ ಪೋಲ್ ಮಾಡ್ತಕ್ಕಂಥದ್ದು, ನಷ್ಟ ಹೊಂದತಕ್ಕಂಥದ್ದು, ಯಾರಾದ್ರೂ ದುಡ್ಡು ಕೊಟ್ಟರೆ ವಾಪಸ್ ಬರದೇ ಇರ್ತಕ್ಕಂಥದ್ದು. ಆ ಬೆರಳಲ್ಲಿ ಅಲ್ಲಿ ಮಚ್ಚೆ ಇದ್ದರೆ ಮನಿ ಲಾಸ್ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದು ಸಿಂಪಲ್ ಪಕ್ಷಿ ನೋಟ ಅಂತ ಮೂರು ಪಾಯಿಂಟ್ಸ್ ಬಗ್ಗೆ ಮಾಡ್ತಾಯಿದ್ದೀವಿ. ಬೇರೆ ಬೇರೆ ಮಾಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಇದು ಬೇಸಿಕ್ ಪಾಯಿಂಟ್ನ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.